ಕಾರ್ಯದ ಇದು.
ಇವತ್ತಿನ ಕಾರ್ಯ ಒಂದು ಅಮ್ಮವ್ರಿಗೆ ಬೇಕಾಗಿರುವಂಥ ತಿಂಡಿ ತಿನಿಸು ನಾವು ಮಾಡಿ ಇಡಲೇಬೇಕಾದ ಅನಿವಾರ್ಯತೆ. ಸೋಮವಾರ ಮಂಜುನಾಥನ ದಿನ, ಹಾಗಾಗಿ ಅಮ್ಮವ್ರಿಗೆ ಮಾತ್ರ ಕೆಲವು ಇದನ್ನು ಮಾಡಿ ನಾವೀಗ ಸೋಮವಾರ ಉಳಿದಿದ್ದು ಸಸ್ಯಾಹಾರಿನ ಇದು ಮಾಡಿಬಿಟ್ಟು ಜನಗಳೆಲ್ಲರೂ ಬಂದವರು ಊಟ ಮಾಡ್ಕೊಂಡು ಸಂತೋಷ ಪಟ್ಕೊಂಡು ಅಮ್ಮನ ದರ್ಶನ ಮಾಡಿಕೊಂಡು ಹೋಗ್ಲಿ ಅನ್ನುವಂಥದ್ದು ಒಂದು. ಆಮೇಲೆ ಕಟ್ಟೆಶಾಸ್ತ್ರ ಒಂದಿತ್ತು, ಅದನ್ನು ಮಾಡಿ ಮುಗಿಸಿದ್ವಿ. ಮತ್ತು ಈ ನಾಮ ಇಡ್ತಕ್ಕಂಥದ್ದು, ಈ ಮಡಿವಾಳರು ಇವರೆಲ್ಲ ಸೇರಿ ಅದನ್ನ ಮಾಡಬೇಕಾದ್ದು ಬಹುಶಃ ಕ್ರಮಬದ್ಧವಾಗಿ ಮಾಡಿದ್ರು ಅಂತ ನನಗನ್ನಿಸ್ತದೆ. ನನ್ನ ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ ನನಗನ್ನಿಸ್ತದೆ. ತೆಂಗಿನಕಾಯಿನೂ ಚೆನ್ನಾಗಿ ಹೊಡಿತು, ತಾವೆಲ್ಲ ನೋಡಿದಾಗೆ. ಭಗವಂತನ ದಯೆಯಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಬಹುಶಃ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಅವರು ಹೇಳಿರೋ ಮಾತನ್ನ ಒಂದೇ ಒಂದು ಕ್ಷಣನೂ ನಾನು ಮರಿದಿರ ನೆನಪಿನಲ್ಲೇ ಇಟ್ಕೊಂಡು ಬೇಗ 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 ನಾನು ಮಾಡಿ ಮುಗಿಸ್ಬೇಕು. ಖಂಡಿತ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲದೊಂದಿಗೆ ಮಾಡೇ ಮಾಡ್ತೀನಿ. ನಡೆಸಿ ತೋರಿಸೋ ಶಕ್ತಿ ದೇವರು ನನಗೆ ಕೊಡ್ತಾನೆ ಅಂತ ನಾನು ನಂಬಿದ್ದೀನಿ ಅಪ್ಪಾಜಿ. ನಮಸ್ಕಾರ.